ಲಿಂಗಾಯ ನಮಃ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಆಗಲಿ. ಸರ್ವಧರ್ಮ ಒಂದೇ ಮರುಳು ಸಿದ್ದೇಶ್ವರ ಮಹಾರಾಜ್ ಕು ಜೈ. ಇವತ್ತ ನಾನು ಬಂದಂಥ ವಿಷಯವೇನೆಂದರೆ, ನನ್ನನ್ನು ಪ್ರೀತಿ ಮಾಡ್ತಕ್ಕಂಥ ಗುರುಗಳಾತು, ನಮ್ಮ ಹಿರಿಯ ಗುರುಗಳಾತು, ಮಳೆಯ ಸ್ವಾಮಿಗಳಾತು, ನನಗೆ ಸಾಥ್ ಕೊಡ್ತಕ್ಕಂಥ ನಮ್ಮ ಚೌಡಿ ಗುರುಗಳಾತು, ಅದ್ರ ಜೊತೆಗೆ ನಮ್ಮ ವಿರೂಪಾಕ್ಷ ಶರಣರಾತು, ಅರ್ಚಕರಾತು, ಅದರ ಜೊತೆಗೆ ನೂರಕ್ಕೆ ತೊಂಬತ್ತು ಪರ್ಸೆಂಟೇಜ್ ಬೆಂಬಲ ಆಗಿರ್ತಕ್ಕಂಥ ಒಂದು ಸೋದರನ ರೂಪದಾಗ ಆಗಲಿ ಅಥವಾ ಒಂದು ಬಾಂಧವ್ಯ ರೂಪದಾಗ ಆಗಲಿ, ಎರಡನೇದು ಏನಂದ್ರೆ ಗುರು ರೂಪದಾಗ ಆಗಲಿ ನನಗೆ ಸಾಥ್ ಕೊಡ್ತಕ್ಕಂಥ ಬಡಗೇರವರು ಏನಾದರೂ ಪ್ರತಿಯೊಂದಕ್ಕೂ ಒಂದು ಪ್ರಶ್ನೆಗೆ ಉತ್ತರ ಹೇಳಿ ಈ ಥರ ಹೋದ್ರೆ ಈಗ ಆಗ್ತೈತೆ ಅಂತ ನನಗೊಂದು ಮಾರ್ಗ ಕೊಟ್ಕೊತ ವಿಚಾರ ಹೊಂಟೈತೆ. ಅದ್ರಂಗೆ ನಾನು ನಡ್ಕೊಂಡೀನಿ, ಅವರು ನನ್ನಂಗೆ ಅವರು ನಡ್ಕೊಂಡಾರ. ಅದ್ರ ಜೊತೆಗೆ ಅವರು ಅಪ್ಪಾರು ಕೈ ಜೋಡಿಸ್ತಾರ, ನಾವೇನೋ ಹಿಂಗೆ ಮಾಡೋಣ ಅಂದ್ರೆ ಅಂಥ ಒಂದು ಸಂದೇಶದೊಳಗೆ ಮುಂದನ್ನು ಹೆಜ್ಜೆ ಇಟ್ಕೊಂಡು ನಡೀತಕ್ಕಂಥ ಒಂದು ವ್ಯಕ್ತಿ. ಅದ್ರ ಜೊತೆಗೆ ನಮ್ಮ ಹುಸೇನ್ ಬಾಷೆ ಅವರು ನಾನು ಏನೋ ಒಂದು ತಿಳ್ಕೊಂಡು ವಿಚಾರ ಹೇಳಿದಾಗ ಆತನ ವಿಚಾರ ಮುಂದೆ ನಾವು ಸಣ್ಣರಾಗ್ತೀವಿ ಅಂತ ಒಂದು ಅದ್ಭುತವಾದಂಥ ಮಾತುಗಳನ್ನು ಆಡಿ ಜನರಿಗೊಂದು ಮಾರ್ಗ ಕೊಡ್ತಕ್ಕಂಥ ಒಂದು ಎರೆದಾಕಿದ ಮಗನ ಸ್ಥಿತಿ ಯಾವ ರೀತಿ ಒಳಗೆ ಚೈತನ್ಯ ಆಗ್ತೈತೆ ಆ ಥರ ಒಂದು ಮಾತುಗಳನ್ನು ಆಡಿತಾನ.
ಹುಸೇನ್ ಸಾಹೇಬ್.
ಅದು ನನಗೆ ಅತಿ ತೃಪ್ತಿ ಆಗ್ತದೆ. ಹೆಂಗೆ ಒಂದು ಊಟ ಹಸುವಾದಾಗ ಊಟ ಆಗ್ತೈತೆ ಆ ರೀತಿ ಒಂದು ತೃಪ್ತಿ ಆಗ್ತಕ್ಕಂಥ ಮಾತುಗಳನ್ನು ಆಡ್ತಾನ. ಅದಕ್ಕೆ ಇವತ್ತು ಯಾಕೆ ಇದನ್ನು ಕಂಡುಕೊಂಡ್ವಿ ನಾವಂದರೆ, ಮೊನ್ನೆ ನಮ್ಮ ಪೂಜಾರಪ್ಪರು ಇಲ್ಲಪ್ಪ ಎಲ್ಲರೂ ಕೂಡ ಅಂಬಾನ ಮಠಕ್ಕೆ ಹೋಗ್ಬಿಡೋನು, ಆಕೆ ದರ್ಶನಕ್ಕೆ ಹೋಗ್ತೀವಿ ನಾವು, ನೀವು ಅದಕ್ಕೆ ಕೈ ಜೋಡಿಸ್ರಿ ಅಂದರು. ಸರಿ, ನಾವು ಕೈ ಜೋಡಿಸ್ತೀವಿ, ಮರಳು ಸಿದ್ಧ ನಮಗೇನು ಕಡಿಮೆ ಮಾಡಿಲ್ಲಪ್ಪ, ನಾವು ಅಲ್ಲಿ ಹೋಗಿ ಇನ್ನೊಬ್ರ ಹತ್ರ ಏನೋ ಒಂದು ಆಸರ ಕೊ ವಿಚಾರಕ್ಕೆ ಹೋಗೋದು ಬೇಡ್ರಿ ಪ್ರಸಾದಕ್ಕೆ, ನಾವೆಲ್ಲರೂ ಕೂಡಿ ಆ ಪ್ರಸಾದವನ್ನು ಮಾಡ್ಕೊಂಡು ಬಡಗರ ಸಾಹೇಬ್ರಾತು, ಸ್ವಾಮಿಗಳಾತು, ಶರೀಫ್ರಾತು ಬಂದು ಹುಸೇನ್ ಬಾಷಾ ಅವ್ರು ಬಂದು ಒಂದು ಹಂಚ್ಕೊಂತಾರ ಪ್ರಸಾದ ಮಾಡಿಸೋಣ ಅಂತ ಹೇಳಿ ಆ ಪ್ರಕಾರ ಎಲ್ಲ ರೀತಿಲಿಂದನೂ ಸಮೃದ್ಧಿ ಆತು. ತಿಳಿತಾ? ನಮ್ಮ ಸ್ವಾಮಿಗಳು ಏನು ಈ ಸಲ ಬರ್ತೀನಿ ನಿನ್ನಿಂದ ಇದು ಹೆಂಗಾಗ್ತೈತೆ ಅಂತ ಒಂದು ಪ್ರಶ್ನೆ ಮಾಡಿದರು. ಅವ್ರಿಗೆ ಸಮಾಧಾನ ಆಗುವಂಥ ರೀತಿ ಒಳಗೆ ನಾವು ನಡ್ಕೊಂಡ್ವಿ, ಒಂದು ಸಂಭ್ರಮ ಆಯ್ತು. ಆದ್ರೆ ಉದ್ದೇಶ ಏನಂದ್ರೆ ದೇವ್ರಿಗೆ ಹರಕೆ ಮಾಡ್ಬೇಕು, ನಾವು ಬರ್ಬೇಕು ಅನ್ನೋದೇನಿಲ್ಲ. ಏನು ಹೇಳ, ಅಂಬಾದೇವಿಗೆ ಹರಕೆ ಮಾಡ್ಕೋಬೇಕು, ನಾವು ಇಲ್ಲಿಗೆ ಬರ್ಬೇಕು ಅನ್ನೋದು ನಮ್ಮ ಉದ್ದೇಶ ಏನೂ ಇಲ್ಲ. ನಾವೇನೈತಪ್ಪ ಎಲ್ಲರೂ ಕೂಡ ಪ್ರಸಾದ ಮಾಡೋನು, ಬೇರೆ ಕಡೆಗೆ ಆದ್ರೆ ಈ ಸ್ವಾಮಿಗಳಿಗೆ ಏನು ತಲೆ ಕೆಟ್ಟತ್ತೆ ಇಲ್ಲಿ ಬಂದು ಊಟ ಮಾಡ್ತಾವಂತಾರ ಅನ್ನೋ ಒಂದು ಉದ್ದೇಶ ಇಲ್ಲಿ ಆಕಿ ದೇವಿ ನಮ್ಮನ್ನು ಒಪ್ಪಿಕೊಂತಾಳ. ಈ ಸಂದರ್ಶನದೊಳಗೆ ಸ್ವಾಮಿಗಳನ್ನ ಅಲ್ಲಿ ಶರಣರಾಗಲಿ, ಅದಕ್ಕೆ ಇಲ್ಲೇ ನಮ್ಮ ಪ್ರಸಾದ ನಡೀತೈತೆ ಅಂತ ಹೇಳಿ ಆಕಿಗೊಂದು ಭಾರ ಕೊಟ್ಟು ಇಲ್ಲಿ ಪ್ರಸಾದ ಮಾಡ್ಕೊಂಡೀವಿ. ತಿಳಿತಾ? ಇಲ್ಲೇನೋ ನಾವು ಅಡ್ಡಾಡಿದ್ರೆ ಯಾಕ ಅನ್ನೋದಿಲ್ಲ. ಅದೇ ಒಂದು ಬೇರೆ ಸನ್ನಿವೇಶದೊಳಗೆ ಅಡ್ಡಾಡಿದ್ರೆ ಏನು ಸ್ವಾ ಇಲ್ಲಿ ಯಾಕೆ ಬರ್ತಾರೆ ಸ್ವಾಮಿಗಳೇನು ತಲೆ ಕೆಟ್ಟತನ ಅಂತಾರೆ ಅವ್ರು.
ಅದಕ್ಕೆ ಅದನ್ನು ಹೊಟ್ಟೆಗೆ ಹಾಕ್ಕೊಂತ ಇರತಕ್ಕಂಥ ಒಂದು ದೇವಿ ಇವತ್ತು ನಮ್ಮನ್ನು ರಕ್ಷಣೆ ಮಾಡ್ತಾಳೆ. ಅದಕ್ಕೆ ಏನೋ ಅದು ನಡೆದ್ರೆ ಆಕೆಯಲ್ಲಿ ಶಕ್ತಿ ಇದ್ರೆ ನೀವೆಲ್ಲರೂ ಕೂಡ ಪ್ರತಿ ವರ್ಷವೂ ಆಚರಣೆ ಮಾಡೋಣ್ರಿ. ಬ್ಯಾಡಾತು ನೀನು ಇಲ್ಲೇ ಇರು, ನಾವು ಅಲ್ಲೇ ಇರ್ತೀವಿ ಅಂತ. ದೇವ್ರಂತಕ್ಕದ್ದು ಅದು ಏನೈತಂದ್ರೆ ಸಂಸ್ಕಾರ ಕೊಡ್ತಕ್ಕಂಥ ಶಕ್ತಿ ಅದು ಐತಂದ್ರೆ ಐತೆ, ಇಲ್ಲಂದ್ರೆ ಇಲ್ಲ. ಅದಕ್ಕೆ ನಾವು ಮಾಡ್ತಕ್ಕಂಥ ಆಚಾರ ವಿಚಾರಗಳನ್ನು ಅದನ್ನು ನಮ್ಮ ಹತ್ರ ಸಹಿಸ್ಕೊಳ್ಲಾರ್ದಕ್ಕೆ ದೇವ್ರಂತ ಹೋಗಿ ಅದಕ್ಕೆ ಮೊರ ಹೋಗ್ತೀವಿ ನಾವು. ಗುರುಗಳು ಅದನ್ನು ಭಾಳ ಚೆನ್ನಾಗಿ ತಿಳಿಸಿ ಹೇಳಿದರು. ಅವ್ರು ಹೇಳಿದ್ರು ಒಂದು ಮಾತು, ಸ್ವಾಮಿಗಳಾದ್ರೆ ಹೆಂಗಿರ್ಬೇಕಂತ ನಮ್ಮ ಹುಷನ್ ಭಾಷೆ ಅವ್ರು ಹೇಳಿದರು. ನಮ್ಮ ಅವ್ರ ಹೆಸರೇನು ರೀ, ಶಿವಲಿಂಗಪ್ಪನವರು ಭಾಳ ಅಚ್ಚುಕಟ್ಟಾಗಿ ಹೇಳಿದರು. ಆತನ ಮಾತಾ ಕೇಳಿದ್ದಿಲ್ಲ, ಇವತ್ತು ಕೇಳಿದ್ ನಾನು. ಅದಕ್ಕೆ ಅದನ್ನ ಅರ್ಥಗೊಂದು ಹೋದ್ರೆ ಭಾಳ ಅರ್ಥ ಐತದು. ಇದು ದೇವ್ರು ಹೌದೋ ಅಲ್ಲೋ, ಇವ ಮನುಷ್ಯ ಹೌದೋ ಅಲ್ಲೋ, ಈ ಮನುಷ್ಯನ ವಿಚಾರ ಹೌದೋ ಅಲ್ಲೋ, ಅದನ್ನೆಲ್ಲ ಅಳವಡಿಸ್ಕೊಂಡು ಹೇಳಿದರು. ಅದ್ರ ಜೊತೆಗೆ ನಮ್ಮ ಪಡಗರ್ ಸಾಹೇಬ್ರು ಕಂಟಿನ್ಯೂ ಇದು ಅಲ್ಲ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ಅಲ್ಲ ಅಂತ ಹೇಳ್ತಾರೆ. ಹೇಳ್ತಾ ಅದ್ರಂಗೆ ನನ್ನ ವರ್ತನೇನು ಹಂಗೈತಿ. ಅದಕ್ಕೆ ನಾವೆಲ್ಲರೂ ಒಳ್ಳೆಯ ರೀತಿ ಒಳಗೆ ಒಬ್ರಿಗೊಬ್ರು ಅನುಸರಿಸ್ಕೊಂಡು ಹೋಗೋನು. ಏನ ಒಂದು ನಮ್ಮಿಂದ ತಪ್ಪು ತಡಿ ಏನೋ ಅವು ಎಲ್ಲ ಬರಾಕತ್ತಿದ್ವು ಅಂದ್ರೆ ಎಲ್ಲರೂ ಹೊಂದ್ಕೊಂಡು ಹೋಗೋನು. ಯಾರು ಸಂಸಾರ ಯಾರೂ ನಡ್ಸೋಕ್ಕಲ್ಲ, ಅವ್ರವ್ರ ಸಂಸಾರ ಅವರಿಂದನೇ ಇರ್ತಾ, ಅವ್ರವ್ರ ಸಂಸಾರಕ್ಕೆ ಅವರೇ ದೊಡ್ಡವರು, ಅವ್ರವ್ರ ಸಿದ್ಧಾಂತಕ್ಕೆ ಅವರೇ ದೊಡ್ಡವರು. ನಿಮ್ಮ ಮಠಕ್ಕೆ ನೀವೇ ಸಾವ್ಕಾರು, ನಿಮ್ಮ ಮಠಕ್ಕೆ ನೀವೇ ಸ್ವಾಮಿಗಳು, ನೀವೇ ಸಿದ್ಧ ಪರ್ವತಿದ್ದಾಗ.
ವಾ.
ಅದಕ್ಕೆ ಅದನ್ನ ಯಾರೂ ತಲೆಯಾಗಿಟ್ಕೊಳೋದು ಬೇಡ್ರಿ. ಎಲ್ಲರೂ ನಾವು ಒಂದೇ ಆ ದೇವಿ ಅನುಗ್ರಹದಿಂದ ಇಲ್ಲಿ ಒಂದು ಸ್ಥಾನ ಮಾಡ್ಕೊಂಡು ಬಂದೀವಿ. ಇಲ್ಲಿ ನೋಡು, ಇವತ್ತು ಇಲ್ಲಿ ತೇರೈತೆ. ಇದು ಈ ಆಚರಣೆ ಮಾಡಿದ್ರೆ ಆಚೆ ಕಡೆಗೆ ಬ್ಯಾಟಿ ಬೆಡ್ಡಿ ಕಡ್ದು ಅದನ್ನ ಆಚರಣೆ ಮಾಡ್ತಾರೆ. ಇದ್ರೊಳಗೆ ನಾವು ಮಧ್ಯೆ ಇದ್ದರೆ ಯಾವ್ದು ನಂಬಬೇಕು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ನಾವು ಹೆಂಗಿರ್ಬೇಕು ಆ ಥರ ಇದ್ದು ಬದುಕನ್ನು ಸಮಾಜಕ್ಕೆ ಕೊಡೋಣ. ಯಾಕಂದ್ರೆ ಎಲ್ಲ ಜೀವರಾಶಿ ಮಾನವ ಶ್ರೇಷ್ಠ ಅಂದನ, ಆ ಮಾನವನ ಶ್ರೇಷ್ಠ ಆದಂಥ ಒಂದು ಸನ್ನಿವೇಶನ ಸರಿಯಾಗಿ ಉಪಯೋಗ ಮಾಡ್ಕೊಂಡು ಮುಕ್ತಿ ಹೊಂದೋನು, ಅದು ಮಾನವ ಧರ್ಮ. ಅದಕ್ಕೆ ನನಗೆ ಒಂದೇನೋ ಅವಕಾಶ ಕೊಟ್ಟು ಎರಡು ಮಾತು ಮಾತಾಡೋದಕ್ಕೆ ನಿಮ್ಮೆಲ್ಲರಿಗೂ ಆ ಭಗವಾನ ಮರುಳಿಸಿದ್ದ ಒಳ್ಳೇದು ಮಾಡಲಿ ಅಂತ ಹಾರೈಸಿ ನಿಮ್ಮ ಜೀವನವೇ ಪಾವನವಾಗಲಿ, ಪಾವನವಾಗಲಿ. ಜೈ ಮರುಳಸಿದ್ದೇಶ್ವರ.
ಶಿವಶರಣ ಗದ್ಗೆಪ್ಪ ಅಜ್ಜನವರು.